ಓಂ ಗುರುಭ್ಯೋ ನಮಃ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದುರ್ಗಾದೇವಿ ನಿಮ್ಮೆಲ್ಲರ ಇಚ್ಛೆಗಳನ್ನು ಪೂರೈಸಲಿ ಎಂದು ಆ ದೇವಿಯ ಹತ್ತಿರ ಪ್ರಾರ್ಥಿಸುತ್ತೇನೆ. ಈ ದಿನ ನಾನು ನಿಮ್ಮ ಸಂಕಷ್ಟಗಳು ದೂರವಾಗಲಿ, ನಿಮ್ಮ ಆಸೆಗಳು ಈಡೇರಲಿ, ಈ ರೀತಿ ಮಾಡ್ಕೊಳ್ಲಿಕ್ಕೆ ಮನೆಯಲ್ಲಿ ಈ ನವರಾತ್ರಿಯ ಸಮಯದಲ್ಲಿ ಏನನ್ನು ಮಾಡ್ಕೋಬಹುದು ಅನ್ನೋ ವಿಚಾರವಾಗಿ ನಾನು ಈ ದಿನ ಮಾತಾಡ್ತೀನಿ. ಇದು ಒಂದನ್ನು ನೀವು ಮಾಡಿಕೊಂಡ್ರೆ ಈ ನವರಾತ್ರಿ ಸಮಯದಲ್ಲಿ ಅದೆಷ್ಟೋ ಕಷ್ಟಗಳು ನಿಮ್ಮಿಂದ ದೂರವಾಗ್ತವೆ. ಯಾರೂ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ರೆ ಅದೇನು ವಿಷಯ ಅಂತೇಳಿ ನಿಮಗೆ ತಿಳಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತೇಳಿ ಓಕೆ ಕೊಡಿ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾದ ಹೊಸ ಹೊಸ ವಿಷಯಗಳನ್ನು ಒತ್ತು ತರ್ತಕ್ಕಂತಹ ವಿಡಿಯೋಗಳು ನಿಮ್ಮ ಮುಂದೆ ಬರುತ್ತೆ. ತಡ ಮಾಡೋದು ಬೇಡ. ನಿಮ್ಮ ಸಂಕಷ್ಟಗಳು ದೂರ ಆಗಲಿಕ್ಕೆ ಮನೆಯಲ್ಲಿ ಯಾವ ರೆಮಿಡಿಯನ್ನು ಮಾಡ್ಕೋಬೇಕು ಅಂತಂದರೆ, ಎಲ್ಲರ ಮನೆಯಲ್ಲೂ ಸರ್ವೇ ಸಾಮಾನ್ಯವಾಗಿ ಮಣ್ಣಿನ ಸಣ್ಣ ದೀಪಗಳಿರ್ತವೆ. ಹೌದಾ? ಹೊಸ ದೀಪ ಹಳೆ ದೀಪ ಅಂತಾರೆ, ಯಾವ ದೀಪನಾದರೂ ಆಯಿತು, ಮಣ್ಣಿನಿಂದ ಮಾಡಿರ್ತಕ್ಕಂಥ ದೀಪವನ್ನು ತೊಗೊಂಡ್ಬಿಟ್ಟು ಅದಕ್ಕೆ 9 ಕಾಳು ಮೆಣಸು, ಎಷ್ಟು? 9 ಕಾಳು ಮೆಣಸುಗಳನ್ನು ತೊಗೊಳ್ರಿ. ಅದರ ಜೊತೆಯಲ್ಲಿ 9 ಏಲಕ್ಕಿ, 9 ಹೋಳಾಗಿರಬಾರ್ದು, ಸಂಪೂರ್ಣವಾಗಿರ್ತಕ್ಕಂತಹ ಏಲಕ್ಕಿನ ತೊಗೊಳ್ಳಿ, ಏಲಕ್ಕಿ ಕಾಯಿಯನ್ನು. ಅದರ ಜೊತೆಗೆ 9 ಕರ್ಪೂರ. ಇದಿಷ್ಟನ್ನು ಸಹ ಆ ಮಣ್ಣಿನ ದೀಪದೊಳಗಡೆ ಹಾಕ್ಕೊಂಡ್ಬಿಡಬೇಕು. ಈ ನವರಾತ್ರಿಯ 9 ದಿನಗಳಲ್ಲಿ ಯಾವ ದಿನವನ್ನು ಬೇಕಾದರೂ ನೀವು ಇದನ್ನು ಮಾಡ್ಬೋದು. ರಾಹುಕಾಲವನ್ನು ಬಿಟ್ಟು ಯಾವ ಟೈಮಲ್ಲಾದರೂ ಮಾಡ್ಕೊಳ್ಳಿ. ದೇವರ ಮನೆಯಲ್ಲಿ ತೊಗೊಂಡೋಗಿ ಅದನ್ನು ಇಟ್ಬಿಟ್ಟು ಕರ್ಪೂರವನ್ನು ಅದಕ್ಕೆ ಹಾಕಿರ್ತೀರಲ್ವ, ಅದನ್ನು ಹಚ್ಬಿಡಿ. ಅದು ಚೆನ್ನಾಗಿ ಎಲ್ಲ ಉರಿಲಿ. ಆ ಉರಿಬೇಕಾದ್ರೆ ನೀವು ನಿಮ್ಮ ಮನಸ್ಸಿನ ಬೇಡಿಕೆಗಳನ್ನೆಲ್ಲ ಈಡೇರ್ಕೊಳ್ಳಿ. ಆದರೆ ಯಾರಿಗೂ ಕೆಟ್ಟದ್ದಾಗಲಿ ಅಂತೇಳಿ ಮಾತ್ರ ಕೇಳ್ಕೊಬೇಡಿ. ನಿಮ್ಮ ಮನಸ್ಸಿನ ಇಚ್ಛೆಗಳೇನಿದಾವೆ ಅದನ್ನು ಕೇಳ್ಕೊಳ್ಳಿ. ನಿಮ್ಮ ಕಷ್ಟಗಳು ದೂರ ಆಗಲಿ ಅಂತ ಕೇಳ್ಕೊಳ್ಳಿ. ನಿಮ್ಮ ಮಕ್ಕಳಿಗೆ, ನಿಮಗೆ ದಾಂಪತ್ಯ ಜೀವನದಲ್ಲಿ ಏನೇನು ಬೇಕೋ ಎಲ್ಲದರ ಬಗ್ಗೆಯೂ ಕೇಳ್ಕೊಳ್ಳಿ. ಅದರ ಜೊತೆಗೆ ನಾನೊಂದು ಮಂತ್ರವನ್ನು ಹೇಳ್ತೀನಿ. ಆ ಮಂತ್ರವನ್ನು 108 ಬಾರಿ ಒಂದು ದಿನದಲ್ಲಿ ನಿಮ್ಗೆ ಯಾವಾಗ ಸಾಧ್ಯ ಆಗುತ್ತೋ ಆಗ 108 ಬಾರಿ ಆ ಮಂತ್ರವನ್ನು ಜಪಿಸಿ. ಆ ದೀಪದಲ್ಲಿರ್ತಕ್ಕಂತಹ ಕಾಳುಮೆಣಸು, ಏಲಕ್ಕಿ, ಕರ್ಪೂರ ಮೂರೂ ಸಹ ಉರಿಯುತ್ತೆ. ಅದೆಷ್ಟೊತ್ತು ಉರಿಯುತ್ತೋ ಉರಿಲಿ, ಹುರಿದು ಪೂರ್ತಿ ಕಪ್ಪು ಮಸಿ ಬರುತ್ತೆ, ಅಲ್ಲಿ ತನಕನೂ ಉರಿಲಿ, ಬಿಟ್ಬಿಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೇಡಿಕೊಂಡ್ಬಿಟ್ಟು ದೇವ್ರ ಮನೆಯಲ್ಲೇ ಬಿಟ್ಬಿಡಿ. ನೀವು ಇದನ್ನು ಮಾಡಬೇಕಾದ್ರೆ ಪೂರ್ವಾಭಿಮುಖವಾಗಿ ಕೂತಿರಬೇಕು, ಓಕೆನಾ? ಅದಾದ ನಂತರ ನೀವು ಅದನ್ನು ನೆಕ್ಸ್ಟು ಬೆಳಗ್ಗೆ ಎದ್ಬಿಟ್ಟು ಆ ಮಸಿಯನ್ನು ಉಳಿದಿರುತ್ತಲ್ಲ, ಯಾವುದಾದ್ರೂ ಗಿಡದಲ್ಲೋ ಅಥವಾ ಎಲ್ಲಾದ್ರೂ ಒಂದು ಹತ್ರ ಹಾಕಿ ತೊಳೆದು ಆ ದೀಪವನ್ನು ನೀವು ಮತ್ತೆ ಬಳಸ್ಬೋದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಸಂಕಷ್ಟಗಳು ಪರಿಹಾರ ಆಗ್ತವೆ. ಆದರೆ ಒಂದನ್ನು ಮರೀಬಾರ್ದು, ಅಲ್ಲಿ ಕೊಟ್ಟಿರೋ ಮಂತ್ರವನ್ನು 108 ಬಾರಿ ಹೇಳಲೇಬೇಕು. ನಿಮ್ಗೆ ಯಾವಾಗ ಸಾಧ್ಯವಾಗುತ್ತೋ ಆವತ್ತು. ಆ ದೀಪ ಉರಿಬೇಕಾದ್ರೆ ಆಗುತ್ತೆ ಅಂದರೆ ಆವಾಗಾದರೂ ಹೇಳ್ಕೊಳ್ಳಿ, ಇಲ್ಲ ಬೇರೆ ಟೈಮಲ್ಲಿ ಯಾವ ಟೈಮಲ್ಲಿ ಫ್ರೀ ಇರ್ತೀರೋ ಆ ದಿನದಂದೇ ಹೇಳ್ಕೊಂಡ್ರೆ ನಿಮಗೆ ಅದರ ಉಪಯೋಗನ ನೀವು ಒಂದು ವರ್ಷದೊಳಗಡೆ ಕಾಣ್ತೀರ.
ಪ್ರಯತ್ನ ಮಾಡಿ ನೋಡಿ. ಪ್ರಯತ್ನ ಮಾಡೋದ್ರಲ್ಲೇನು ತಪ್ಪಿಲ್ಲ ಅಲ್ವಾ? ನಮಸ್ಕಾರ.